ಸರದಿ ಮೊಹಮ್ಮದ್ ಫರೀದ್ ಅವರ ಸರದಿ ವೇದಿಕೆಗೆ ಆಗಮಿಸಬೇಕು. ತದನಂತರ ಜಾಕೀರ್ ಹುಸೇನ್ ಅವರ ಮುಂದಿನ ಹಂತದ ಗೌರವ ಸನ್ಮಾನಕ್ಕೆ ಈ ವೇದಿಕೆ ತೆರೆದುಕೊಳ್ಳಲಿದೆ.
Yes, ready.
ಜೋರಾದ ಚಪ್ಪಾಳೆ ಮೂಲಕ ಬರಮಾಡಿಕೊಳ್ಳೋಣ ಮೊಹಮ್ಮದ್ ಫರೀದ್ ಅವರ ಇದೀಗ ವೇದಿಕೆಗೆ.
ಇಲ್ಲೋಡಿ ಇಲ್ಲೋಡಿ. ಹಲೋ ಸರ್, ಇಲ್ಲೋಡಿ.
ಮಹಮ್ಮದ್ ಫರೀದ್ ರವರು ಮುರ್ತೋಜ ಮತ್ತು ಅಜ್ಮತ್ ಬೀರವರ ಪುತ್ರರಾಗಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸುರಪುರದಲ್ಲಿ
ಹಲೋ. ಓಕೆ ಅಣ್ಣ, ಬದ್ರಿಣ್ಣ.
ಜನಿಸಿದರು. ಎಂಎ ಬಿಎಡ್ ನಂತಹ ಉನ್ನತ ವ್ಯಾಸಂಗವನ್ನು ಮುಗಿಸಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಗೌಡೂರು, ರಾಯಚೂರು ಜಿಲ್ಲೆಯಲ್ಲಿ ಶಿಕ್ಷಕರಾಗಿ ಸೇವೆ ನಿರ್ವಹಿಸುತ್ತಿದ್ದಾರೆ. ಇವರ ಬೋಧನಾ ಕೌಶಲ್ಯ, ವಿದ್ಯಾರ್ಥಿಗಳ ಮೇಲಿನ ಕಾಳಜಿ, ಉತ್ತಮ ಫಲಿತಾಂಶವನ್ನು ಗಮನಿಸಿ ಶ್ರೀಯುತರಿಗೆ ಇಲಾಖೆಯ ಅಧಿಕಾರಿಗಳಿಂದ ಪ್ರಶಂಸೆ ಲಭಿಸಿದೆ. ಶ್ರೀಯುತರ ಶಿಕ್ಷಣ ಮತ್ತು ಸಮಾಜ ಸೇವೆಯನ್ನು ಪರಿಗಣಿಸಿ ಕರ್ನಾಟಕ ಪ್ರೆಸ್ ಕ್ಲಬ್ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಎಸ್ ರೆಡಿ ಸರ್, ಇಲ್ಲೋಡಿ.
ಧನ್ಯವಾದಗಳು. ಇದೀಗ ಜಾಕೀರ್ ಹುಸೇನ್ ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ.
ಹಲೋ.
ತದನಂತರ ಜಿ ಆರ್ ತಾಂಡಲ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿ.
ಆಯ್ತು ಸರ್, ಆಯ್ತು, ಬನ್ನಿ.
ತದನಂತರ ಎಚ್ ಉಮಾವತಿ ರೂಪಾಲಿ
ಶ್ರೀ ಜಾಕೀರ್ ಹುಸೇನ್ ರವರು ಚಿಂಚೋಳಿ ತಾಲೂಕಿನ ಕುಕನೂರಿನಲ್ಲಿ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಜನಿಸಿದರು. ಬಿಎ, ಬಿಎಡ್ ವ್ಯಾಸಂಗ ಮುಗಿಸಿ ಕಲಬುರಗಿ ಜಿಲ್ಲೆ ಜೀವರ್ಗಿ ತಾಲೂಕಿನ ಅವರಾದ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ.
ಏನ್ ಮಾಡ್ತಾರೆ ಇವರು? ಇನ್ನೊಂದು ತಟ್ಟೆ ರೆಡಿ ಮಾಡಿ ಇರ್ಬೇಕು ತಾನೆ.
ಸಮೂಹ ಸಂಪನ್ಮೂಲ ವ್ಯಕ್ತಿಯಾಗಿ, ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಯಾಗಿ, ಸಾಕ್ಷರತಾ ಕಾರ್ಯಕ್ರಮದ ಸಂಪನ್ಮೂಲ ವ್ಯಕ್ತಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರ ಪರಿಸರ ಪ್ರೇಮ, ಗುಣಾತ್ಮಕ ಶಿಕ್ಷಣಕ್ಕಾಗಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ರಾಮ ರಾಮ ಸೀತಾರಾಮ.
ಧನ್ಯವಾದಗಳು. ಇದೀಗ ನಮ್ಮೆದುರು ಜಿ ಆರ್ ತಾಂಡಲ್ ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ.
Sir, Badri sir,
ಬರಲಿ ನಿಮ್ಮಿಂದ ಒಂದು ಚಪ್ಪಾಳೆ ದಯವಿಟ್ಟು. ಮುಂದಿನ ತಯಾರಿ ಎಚ್ ಉಮಾವತಿ ಶಿಕ್ಷಕರಿಗೆ ಗೌರವ ಸನ್ಮಾನ.
sir Badri sir, ಇಲ್ಲ ನೋಡಿ, ಎಲ್ಲ ಫೇಸ್ ಆ ಕಡೆಗೆ ಹೋಗ್ತಾ ಇದೆ.
ದಯವಿಟ್ಟು ಜಿ ಆರ್ ತಾಂಡಲ್ ಅವರು.
ಓಕೆ ಡನ್. ಎಲ್ಲ ಫೇಸ್ ಆ ಕಡೆಗೆ ಹೋಗ್ತಾ ಇದೆ ನಿಮ್ದು.
ಶ್ರೀ ಜಿ ಆರ್ ತಾಂಡೇಲ ಶ್ರೀಯುತರು ಸಾವಿತ್ರಿ ಹಾಗೂ ರಾಮರವರ ಸುಪುತ್ರರಾಗಿ ಮಂಜುಗಡಿಯಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಜನಿಸಿದರು. ಬಿಎ, ಬಿಎಡ್ ಕನ್ನಡದಲ್ಲಿ ವ್ಯಾಸಂಗ ಮುಗಿಸಿ ಅಂಕೋಲಾದಲ್ಲಿ ಬಿಎಂ ಹೈಸ್ಕೂಲ್ನಲ್ಲಿ ಕನ್ನಡ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಾ ಎನ್ಸಿಸಿ ಘಟಕದ ಮೇಜರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇಪ್ಪತ್ತು ವರ್ಷಗಳ ಸುದೀರ್ಘ ಸೇವೆ, ವಿದ್ಯಾರ್ಥಿಗಳೊಡನೆ ಒಡನಾಟ, ಸೇವಾ ಮನೋಭಾವಕ್ಕಾಗಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
Yes ready.
ಧನ್ಯವಾದಗಳು. ಇದೀಗ ವೇದಿಕೆ ಮೇಲೆ ಹೆಣ್ಣು ಅಬಲೆಯಲ್ಲ ಸಬಲೆ ಎಂದು ತೋರಿಕೊಟ್ಟಿರುವ ಶ್ರೇಷ್ಠ ಶಿಕ್ಷಕಿ ಎಚ್ ಉಮಾವತಿಯವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ.
Thank you sir. ಅವ್ರು ಹೇಳಿದ್ರು ಏನು, ಇಬ್ರು ಇರ್ಬೇಕಾಯ್ತು, ಯಾರೋ
ಜೋರಾದ ಚಪ್ಪಾಳೆ ಸಮರ್ಪಣೆಗೊಳ್ಳಲಿ.
ಯಾಕೆ ಸುಮ್ಮನೆ ತೆಗೆದ್ಬಿಡೋಣ.
ಮುಂದಿನ ತಯಾರಿ ರೂಪಾಲಿ ಮಾಧವ್ ಭೀಮಣ್ಣನವರ್ ಅವರಿಗೆ
ಬಿಡ್ತಾರಂತ.
ಎಸ್ ಉಮಾವತಿರವರು ಶ್ರೀಮತಿ ಶಿವಮ್ಮ ಹಾಗೂ ಹಿರಿಯಣ್ಣರವರ ಸುಪುತ್ರಿಯಾಗಿ ಕರಳ್ಳಿ ಗ್ರಾಮದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಜನಿಸಿದರು.
ನೀರಕ್ಕೆ ಅವ್ರು ಹೋಗ್ತಾನೆ ಹಂಗೆ ಅಲ್ಲಿ ಬಾಟ್ಲುಗಳು ಬೇಜಾರಾಗಿ ಎತ್ಕೊಂಡು ಹೋಗಿ.
ಪಿಸಿಎಸ್ ಬಿಎ ವ್ಯಾಸಂಗ ಮುಗಿಸಿ ಅಂಚಿಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಉತ್ತಮ ಶಿಕ್ಷಕಿಯಾಗಿ ಮೂವತ್ತು ವರ್ಷಗಳ ಸೇವೆ, ವಿಜ್ಞಾನ ಪ್ರಯೋಗಗಳು, ಮಕ್ಕಳ ಬರವಣಿಗೆಯಲ್ಲಿ ಸಕ್ರಿಯ ಭಾಗವಹಿಸುವಿಕೆ ಇವರ ವೃತ್ತಿ ಅನುಭವಕ್ಕಾಗಿ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
Yes ready sir, Badri sir ಇಲ್ಲಿ ನೋಡಿ. ಹಲೋ, ಆಯ್ತಮ್ಮ, ಆಯ್ತು ಆಯ್ತು.
ಧನ್ಯವಾದಗಳು ಉಮಾವತಿ ಅವರಿಗೆ. ಇದೀಗ ರೂಪಾಲಿ ಮೇಡಮ್ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಗೌರವ ಸನ್ ಸನ್ಮಾನದ ಜೊತೆಗೆ ನಿಮ್ಮ ಗೌರವ ಪೂರ್ವಕ ಚಪ್ಪಾಳೆ ಸಮರ್ಪಣೆಗೊಳ್ಳಲಿ. ಮುಂದಿನ ತಯಾರಿ ಸಿಆರ್ಪಿ ತಿಪ್ಪಣ್ಣ ನಾಯಕ್ ಅವರು ತಯಾರಿಯಲ್ಲಿರಬೇಕು.
ಎಷ್ಟು ಟೈಮು? ಟೈಮು ಹಾಂ ಆರ
ರೂಪಾಲಿ ಮಾಧವ ಬೀರಣ್ಣವರ್ ಅವರು ಶ್ರೀ ಮಾಧವ ಹಾಗೂ ಶ್ರೀಮತಿ ಮಂದಾಕಿನಿ ಅವರ ಉದರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಮಹಾರಾಷ್ಟ್ರದಲ್ಲಿ ಜನಿಸಿ ಎಂಎ ಬಿಎಡ್ನಂತಹ ಉನ್ನತ ವ್ಯಾಸಂಗವನ್ನು ಮುಗಿಸಿ ಕಬ್ಬೂರು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ.
ಏನಣ್ಣ? ಏನು ಇಪ್ಪತ್ತಾರು ಇದೆ, ಆರು ಇಪ್ಪತ್ತಾರು.
ಇವರ ಶಿಕ್ಷಣ ಸೇವೆ, ಬಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಹಣ ಸಹಾಯ, ಹತ್ತನೇ ತರಗತಿಯಲ್ಲಿ ಉತ್ತಮ ಫಲಿತಾಂಶ, ಹೀಗೆ ಶ್ರೀಯುತರ ಹತ್ತೊಂಬತ್ತು ವರ್ಷದ ಶಿಕ್ಷಣ ಸೇವೆಯನ್ನು ಗಮನಿಸಿ karnatakapressclub ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
Yes ready. Hello, thank you.
ಧನ್ಯವಾದಗಳು. ಇದೀಗ ಸಿಆರ್ಪಿ ತಿಪ್ಪಣ್ಣ ನಾಯಕ್ ಅವರ ವೇದಿಕೆ ಪ್ರಸ್ತುತಗೊಳ್ಳಲಿದೆ ಗೌರವ ಸಮರ್ಪಣೆಗೆ. ಜೋರಾದ ಚಪ್ಪಾಳೆ ಬರಲಿ. ನಿಮ್ಮ ಜೋರಾದ ಚಪ್ಪಾಳೆ ನಿರೀಕ್ಷೆಯಲ್ಲಿ ವೇದಿಕೆ ವೇದಿಕೆಯಲ್ಲಿ ತಿಪ್ಪಣ್ಣ ನಾಯಕ್, ಮುಂದಿನ ತಯಾರಿ ಕೋಕಿಲ.
ತಿಪ್ಪಣ್ಣ ನಾಯಕ್ರವರು ಶ್ರೀಮತಿ ಜಮುನಾಬಾಯಿ ಹಾಗೂ ಶ್ರೀ ಹನುಮಂತರವರ ಉದರದಲ್ಲಿ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಆಸಿಯಾಳ ತಾಂಡದಲ್ಲಿ ಜನಿಸಿ ಎಂಎ ಬಿಎಡ್ ವ್ಯಾಸಂಗ ಮುಗಿಸಿ ಹುಣಸಗಿ ತಾಲೂಕಿನ ಚಂದನಗಡ್ಡಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ.
Yes ready.
ರಾಜ್ಯ ಸಂಪನ್ಮೂಲ ವ್ಯಕ್ತಿಯಾಗಿ ಅನೇಕ ತರಬೇತಿಗಳನ್ನು ನೀಡಿದ್ದು ಹೊಸ ಹೊಸ ಚಟುವಟಿಕೆಗಳಿಗೆ ಆವಿಷ್ಕಾರ, ವಿನೂತನ ಬೋಧನಾ ಕ್ರಮಕ್ಕಾಗಿ ಶಿಕ್ಷಣ ಸೇವಾ ರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತಿದೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಣ್ಣ, ಇಲ್ಲಿ ನೋಡಿ ಅಣ್ಣ, ಈ ಕಡೆ. ಹಲೋ. ಏನ್ ಮೊಬೈಲ್ ನೋಡ್ಕೊಂಡು ಕೂತ್ಕೊಂತಾರ?
ಧನ್ಯವಾದಗಳು. ಜೋರಾದ ಚಪ್ಪಾಳೆ ಬರಲಿ. ದಯವಿಟ್ಟು ರೀ, ದಯವಿಟ್ಟು ಒಂದು ಕಳಕಳಿ ವಿನಂತಿ, ಈ ಕಾರ್ಯಕ್ರಮ ಆಗ್ಬೇಕು ಅಂದ್ರೆ ನಮ್ಮ ಶ್ರಮ ಅದು ಅಷ್ಟಿಷ್ಟಲ್ಲ. ಸನ್ಮಾನ ಸ್ವೀಕರಿಸಿದ ನಂತರ ದಯವಿಟ್ಟು ಯಾರು ನಿರ್ಗಮಿಸಬಾರದು. ನಿಮಗೆ ಒಂದು ಮೌಲ್ಯಯುತವಾದಂತಹ ಸಂದೇಶವನ್ನ, ವಿಶೇಷವಾಗಿ ಸಮಾಜವನ್ನ ಉದ್ಧರಿಸುವಂತಹ ನಿಮ್ಮಂತಹ ಶಿಕ್ಷಕರು ನಮಗೆ ಅಗತ್ಯ ಮತ್ತು ಅನಿವಾರ್ಯತೆ ಇದ್ದಾರೆ. ನಿಮಗೆ ಒಂದು ಸಂದೇಶವನ್ನ ಹೇಳಲಿಕ್ಕಿದೆ.
ಎಲ್ಲ ಹೋಯ್ತಾವ್ ರೀಲ್ಸ್.
ಪ್ರೀತಿಯ ಭೋಜನದ ವ್ಯವಸ್ಥೆ ಇದೆ. ದಯವಿಟ್ಟು ಸನ್ಮಾನವನ್ನ ಸ್ವೀಕರಿಸಿದ ನಂತರ ತಮಗಾಗಿ ಖಾತರಿಪಡಿಸಿರುವ ಆಸನದಲ್ಲಿ ಆಸೀನರಾಗಿ ಸಂದೇಶವನ್ನ ಸ್ವೀಕರಿಸಿ ಬುದ್ಧಿಮತ್ತೆಯನ್ನ ತುಂಬಿದ ನಂತರ ಹೊಟ್ಟೆಯನ್ನು ತುಂಬಿಸಿಕೊಂಡು ತೆರಳಬೇಕಾಗಿ ವಿನಂತಿ.
ಬರಲ್ಲ, ಎಲ್ಲ ಹೇಳಿ ಎತ್ಕೊಂಡು. ಇನ್ನು ನಿಮ್ಗೆ ಇನ್ನೂ ಬೇರೆ ಏನೋ ಕೊಡ್ತೀವಿ ನಿಮ್ಗೆ.
ಬರಲಿ ಜೋರಾದ ಚಪ್ಪಾಳೆ. ಇದೀಗ ವೇದಿಕೆಯಲ್ಲಿ ಕೋಕಿಲಾ ಮೇಡಮ್ ಅವರು ಆಗಮಿಸ್ತಾ ಇದ್ದಾರೆ.